ಎಂಟನೇ ತರಗತಿಯ ವೃತ್ತಿ ಶಿಕ್ಷಣ ಕರಕುಶಲ ಕಲೆ. ಕರಕುಶಲ ಕಲೆ ಅಂತಂದ್ರೆ ಸ್ವತಃ ಮಾಡುವಂತಹ ಕರಕುಶಲ ಕಲೆ. ಅದರಲ್ಲಿ ಬುಟ್ಟಿ ಹೆಣೆಯೋದು, ಮರಗೆಲಸ ಮಾಡೋದು, ಕುಂಬಾರಿಕೆ ಮಾಡೋದು, ಚಾಪೆ ಹೆಣೆಯೋದು, ಮತ್ತೆ ಇನ್ನು ಎಂಬ್ರಾಯ್ಡ್ರಿ ಮಾಡೋದು, ನಿಟ್ಟಿಂಗ್ ಮಾಡೋದು, ಮತ್ತೆ ನಾವು ಸ್ವತಃ ಕುರಿ ಸಾಕಾಣಿಕೆ ಇರ್ಬೋದು, ಹಸು ಸಾಕಾಣಿಕೆ ಇರ್ಬೋದು, ಇನ್ನು ವಿಧವಾದ ವಿಧವಾದ ನಾವು ಏನು ಸ್ವತಃ ಕೆಲಸಗಳನ್ನ ಮಾಡುವಂತವಿದಾವೋ ಅವೆಲ್ಲವೂ ಕೂಡ ಕರಕುಶಲ ಕಲೆಗೆ ಸಂಬಂಧಪಟ್ಟದಾಗಿರುತ್ತೆ. ಈಗ ನಾವು ಒಂದು ಬೇಸಾಯದ ಮುಟ್ಟನ್ನ, ನಾವು ಒಂದು ಮರವನ್ನ ಕಡಿದು ನಾವು ಬೇಸಾಯದ ಮುಟ್ಟನ್ನ ರೆಡಿ ಮಾಡ್ತೀವಿ. ನೇಗಿಲು ಇರ್ಬೋದು, ಕುಂಟೆ ಇರ್ಬೋದು, ಎಡೆ ಕುಂಟೆ ಇರ್ಬೋದು. ಹಾಗೆ ನಮ್ಮ ಬಟ್ಟೆ ಹೊಲಿಯೋದು, ಒಂದು ಮೀಟರ್ ಗಟ್ಟಲೆ ಬಟ್ಟೆ ತಗೊಂಡ್ಬಿಟ್ಟು ಒಂದು ಬ್ಲೌಸ್ ಅನ್ನ ಹೊಲೆಯೋದು, ಒಂದು ಶರ್ಟ್ ಅನ್ನ ಹೊಲೆಯೋದು, ಅದು ಕರಕುಶಲ ಕಲೆ. ಎಂಬ್ರಾಯ್ಡ್ರಿ ಮಾಡೋದು ಅದು ಕೂಡ ಕರಕುಶಲ ಕಲೆ ಆಗಿರುತ್ತೆ. ಚಾಪೆ ಹಿಡಿಯೋದು ಅದು ಕೂಡ, ಬುಟ್ಟಿ ಹಿಡಿಯೋದು ಅದು ಕೂಡ, ಚಾಪೆ ಹಿಡಿಯೋದು, ಬುಟ್ಟಿ ಹಿಡಿಯೋದು ಎಲ್ಲವೂ ಕೂಡ ನಮ್ಮ ಕರಕುಶಲ ಕಲೆಗೆ ಸಂಬಂಧಪಟ್ಟದ್ದೇ ಆಗಿರುತ್ತೆ. ಇದು ನಮ್ಮ ಜಾಣ್ಮೆಯನ್ನು ಉಪಯೋಗಿಸಿ ಮಾಡುವಂತದ್ದು ಈ ಕರಕುಶಲ ಕಲೆ. ಗೊತ್ತಿರತ್ತೆ ಅದನ್ನ ಹೇಗ್ ಮಾಡಿದ್ರೆ ಯಾವ್ದಾಗುತ್ತೆ. ಪೇಂಟಿಂಗ್ ಇರ್ಬೋದು, ನಿಟ್ಟಿಂಗ್ ಇರ್ಬೋದು, ಎಂಬ್ರಾಯ್ಡ್ರಿ ಇರ್ಬೋದು, ಬಟ್ಟೆ ಹೊಲಿಯೋದು ಇರ್ಬೋದು, ಎಲ್ಲವೂ ಕೂಡ ಇವು ನಮಗೆ ಸಂಬಂಧಪಟ್ಟ ಕರಕುಶಲ ಕಲೆಗಳು. ಅದರಲ್ಲೂ ಕೂಡ ಈ ಕಾಗದಗಳನ್ನ ಏನು ಒಂದು ಪೆನ್ ಸ್ಟ್ಯಾಂಡ್ ಮಾಡ್ಬೇಕು ಅಂತಂದ್ರೆ ಒಂದು ಡ್ರಾಯಿಂಗ್ ಶೀಟ್ ಅಲ್ಲಿ ಇರ್ಬೋದು, ಒಂದು ಕಲರ್ಸ್ ಪೇಪರ್ಸ್ ಅಲ್ಲಿ ಇರ್ಬೋದು, ಅದನ್ನ ಮಡಚುವಿಂದ ನೀಟಾಗಿ ಮಡಚ್ಬಿಟ್ಟು ಕಟಿಂಗ್ ಇಲ್ಲದೆ ಮಾಡುವಂತದ್ದು ಪೆನ್ ಸ್ಟ್ಯಾಂಡ್ ಇರ್ಬೋದು, ಒಂದು ಹೂವು ಇರ್ಬೋದು, ಒಂದು ಪೇಪರ್ ಅಲ್ಲಿ ಅಲ್ಲಿಂದ ಇಲ್ಲಿವರೆಗೆ ತೂಗು ಹಾಕುವಂತಹ ಒಂದು ಚಿತ್ರಗಳ ತಂಡ ಇರ್ಬೋದು. ಇವೆಲ್ಲವೂ ಕೂಡ ಈ ಕರಕುಶಲ ಕಲೆಗೆ ಸಂಬಂಧಪಟ್ಟದ್ದು ಆಗಿರುತ್ತೆ. ಇದನ್ನ ನೀವು ಎಲ್ಲರೂ ಕಲಿಬೇಕು. ಅದನ್ನ ಯಾಕೆ ಕಲಿಬೇಕು ಅನ್ನೋದನ್ನ, ಇದು ಪಾರಂಪರಿಕವಾಗಿ ಕರಕುಶ ಕಸುಬುಗಳು ಪರಿಜ್ಞಾನವಾಗಿ ಬಳಕೆ ಆಗ್ತದೆ. ಅವೆಲ್ಲವನ್ನೂ ಕೂಡ ನಾವು ಏನ್ ಮಾಡ್ತೀವಿ, ನಾವು ಕಲಿತಾ ಹೋಗ್ತೀವಿ. ಇದರಲ್ಲಿ ಹಸ್ತಕೌಶಲ್ಯ, ಯುಕ್ತಿ, ಜಾಣ್ಮೆ ಮತ್ತೆ ಚಾತುರ್ಯದಿಂದ ಈಗ ಒಬ್ಬ ಒಂದೊಂದು ಹಲ್ಲಲ್ಲಿ ಗುಡ್ಡೆ ಮಣ್ಣುಗಳನ್ನ ಹಾಕೊಂಡು, ಮೊನ್ನೆ ಯಾವ್ದೋ ಒಂದು ಟಿವಿಲಿ ನೋಡಿದಾಗ ಅಲ್ಲಿ ಅಲ್ಲಿ ಗುಡ್ಡೆಗಳ ಇಷ್ಟಿಷ್ಟು ಮಣ್ಣುಗಳನ್ನ ಹಾಕೊಂಡು ಅದನ್ನ ಕೈಯಲ್ಲೇ ಬಿಡಿಸ್ತಾ ಬಿಡಿಸ್ತಾ ಒಂದು ಅಂಬೇಡ್ಕರ್ ಚಿತ್ರವನ್ನ ಬಿಡಿಸಿದ. ಅದು ತನ್ನ ತಲೆಯ ಜಾಣ್ಮೆಯಿಂದ ಹಾಕುವಂಥದ್ದು. ಕೆಲವರು ಥ್ರೆಡ್ ಅನ್ನ, ದಾರವನ್ನ ಒಂದು ಪೇಂಟಿಂಗ್ ಅನ್ನ ಹತ್ಕೊಂಡು ನೀಟಾಗಿ ಒಂದು ಸರಸ್ವತಿ ಚಿತ್ರವನ್ನ ಬಿಡಿಸೋದನ್ನ ನೋಡಿದ್ವಿ. ಹಾಗೆ ನಾವು ಒಂದು ಸರಸ್ವತಿ ಚಿತ್ರವನ್ನ ದಾರದಲ್ಲಿ ಬಿಡಿಸೋದ್ ನೋಡಿದ್ವಿ, ಮಣ್ಣಿನಿಂದ ಅಂಬೇಡ್ಕರ್ ಚಿತ್ರವನ್ನ ಬಿಡಿಸೋದ್ ನೋಡಿದ್ವಿ. ಆದ್ರೆ ನಾವೀಗೇನು ಒಂದು ಗರಿ ಗರಿ ಇರುತ್ತೆ, ತೆಂಗಿನ ಮರದಲ್ಲಿ ಗರಿ ಇರುತ್ತೆ, ಅದು ಬಿದ್ದಿರುತ್ತೆ, ಸುಮ್ನೆ ವೇಸ್ಟ್ ಆಗುತ್ತೆ ಅಂತ ತಗೊಂಡ್ಬರ್ತೀವಿ. ಅದನ್ನ ಸಣ್ಣ ಸಣ್ಣದಾಗಿ ಸಿಗಿಸ್ಕೊಂಡ್ಬಿಟ್ಟು ಅದರ ಚಾಪೆಯನ್ನ ಹೆಣ್ತಾ ಹೋಗ್ತೀವಿ. ಬಿದಿರು ಇರುತ್ತೆ, ಬಿದಿರನ್ನ ಸಣ್ಣ ಸಣ್ಣ ಸಿಗಿಸ್ಕೊಂಡು ಹೋಗ್ಬಿಟ್ಟು ನಾವು ಬುಟ್ಟಿಯನ್ನ ಹೆಣಿತೀವಿ. ಇವೆಲ್ಲವೂ ಹೇಗೆ? ಹಸ್ತ ಕೌಶಲ್ಯದಿಂದ, ನಮ್ಮ ಜಾಣ್ಮೆ ಚಾತುರ್ಯತೆಯಿಂದ ನಾವು ರೂಪಿಸುವಂತದ್ದು, ಹೌದಲ್ವಾ? ಇವೆಲ್ಲವನ್ನು ಕೂಡ ನಾವು ಈಗ ಒಂದೇ ರೀತಿಯಲ್ಲಿ ಹೋಗುವಂತದ್ದು ಇರಬಾರ್ದು, ನಾನಾರು ದಾರಿಗಳಲ್ಲಿ ನಾವು ಹೋಗುವಂತೆ ಇರಬಹುದು. ಕೆಲವರು ಡ್ರೈವಿಂಗ್ ಮಾಡ್ತಾರೆ, ಅದರಲ್ಲೇ ಜೀವನ ಮಾಡ್ತಾರೆ, ಅದರಲ್ಲೇ ಅವರ ಜೀವನ ಸಾಗಿಸುವಂತ ಕೆಪಾಸಿಟಿ ಇರುತ್ತೆ. ಬುಟ್ಟಿ ಹಿಡಿಯೋದು ನೋಡಿರ್ತೀರ, ವಾಸುಗಳನ್ನ ಮಾಡೋದನ್ನ ನೋಡಿದೀರ, ವಾಸುಗಳನ್ನ ಮಾಡ್ಬಿಟ್ಟಿದ್ದಾರೆ ಬಿದಿರಿನಲ್ಲಿ. ಮೊದಲೆಲ್ಲ ಈಗ ಪ್ಲಾಸ್ಟಿಕ್ ಕಡ್ಡಿಗಳಿಂದ ಚಾಪೆಯನ್ನ ಹೆಣ್ತೀವಿ. ಮೊದಲೆಲ್ಲ ಈಚಲು ಗರಿ, ತೆಂಗಿನ ಗರಿಯಿಂದಲೇ ಚಾಪೆ ಹೆಣ್ತಾ ಇದ್ರು. ನಾನು ಉದಾಹರಣೆಗೆ ನಾನು ಕೂಡ ಕುತ್ಕೊಳ್ಳೋ ಚಾಪೆ, ಮಲ್ಕೊಳ್ಳೋ ಚಾಪೆ ಅವೆಲ್ಲವನ್ನೂ ಕೂಡ ನಾನು ಹೆಣ್ದಿದ್ದೀನಿ, ಬಟ್ಟೆ ಹೊಲ್ದಿದ್ದೀನಿ, ಎಂಬ್ರಾಯ್ಡ್ರಿ ಮಾಡಿದ್ದೀನಿ, ನಿಟ್ಟಿಂಗ್ ಮಾಡಿದ್ದೀನಿ. ಇವೆಲ್ಲವೂ ನಮ್ಮ ಕಲೆಯಲ್ಲಿದೆ. ಹಾಗೆ ನೀವು ಕೂಡ ಕಲಿಬೇಕು. ಹಾಗೆ ಇದರಲ್ಲಿ ಇರುವಂತಹ ಇದು ಕೆಲವೊಂದು ಟೆಕ್ನಿಕ್ಗಳು ಇದಾವೆ, ಅದನ್ನ ಕಲಿತ್ರೆ ಏನು ಅನ್ನೋದೆಲ್ಲವನ್ನು ಕೂಡ ನಾನು ಬರೀತಾ ಹೋಗ್ತೀನಿ, ನೀವು ನೋಟ್ ಮಾಡ್ಕೊಳ್ಳಿ. ಹೇಗೆ? ಒಂದನೇದರಲ್ಲಿ ಕರಕುಶಲ ಕಲೆಯನ್ನ ಕಲಿಯುವ ಉದ್ದೇಶವೇನು ಅಂತಾರೆ. ಕರಕುಶಲ ಕಲೆಯನ್ನ ಕಲಿಯುವ ಉದ್ದೇಶವೇನು, ಯಾಕೆ ಕಲಿಬೇಕು ಅನ್ನೋದನ್ನ ಪಾಯಿಂಟ್ಸ್ ಅನ್ನ ಹಾಕ್ತಾ ಹೋಗ್ತೀನಿ. ಅದರಲ್ಲಿ ಒಂದನೇದು ಪಾರಂಪರಿಕ ಕುಲ ಕಸುಬುಗಳನ್ನ, ಪಾರಂಪರಿಕ ಕುಲ ಕಸುಬುಗಳನ್ನ ಪರಿಜ್ಞಾನವನ್ನ ಬೆಳೆಸ್ಕೊಳ್ತೀವಿ. ಪರಿಜ್ಞಾನವನ್ನ ಬೆಳೆಸ್ಕೊಳ್ತಾರೆ. ಎರಡನೇದೇನಪ್ಪಾ ಅಂತಂದ್ರೆ ವಿವಿಧ ಕರಕುಶಲ ಕಲಾಕೃತಿಗಳ ರಚನೆಯಲ್ಲಿ ತಮ್ಮ ಕೌಶಲ್ಯವನ್ನು ಅಭಿವ್ಯಕ್ತಪಡಿಸಿಕೊಳ್ಳುತ್ತಾರೆ. ಗೊಳಿಸುತ್ತಾರೆ. ಮೂರನೇದು, ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿ, ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿ ಸ್ವಂತಿಕೆಯಿಂದ ಕೂಡಿದ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುತ್ತಾರೆ. ಹೌದಲ್ವಾ? ನಾಲ್ಕನೇದು, ತಯಾರಿಸಿದ ಕಲಾಕೃತಿಗಳನ್ನು ಕಲಾಕೃತಿಗಳಿಗೆ ವ್ಯಾಪಾರಿ ಮೌಲ್ಯಗಳನ್ನು ಅನ್ವೇಷಿಸುವ ಸಾಮರ್ಥ್ಯ ಗಳಿಸುತ್ತಾರೆ. ಹೌದಲ್ವಾ? ಕರಕುಶಲ ಕಲೆಯನ್ನ ಕಲಿಯುವುದರ ಉದ್ದೇಶವೇನು ಅಂತಂದ್ರೆ ಪಾರಂಪರಿಕ ಕುಲಕಸುಬುಗಳ ಪರಿಜ್ಞಾನ ಬೆಳೆಸಿಕೊಳ್ಳುತ್ತಾರೆ. ಹೌದಲ್ವಾ? ಇದು ಮುಂದಿನಿಂದ ಹಿಂದಿನಿಂದ ಕೆಲವರು ಈ ಕುಂಬಾರಿಕೆ ಮಾಡೋರು ಅದು ಕಂಪಲ್ಸರಿ ಅದನ್ನು ಮಾಡಲೇಬೇಕು. ಅವರ ವಂಶ ಪಾರಂಪರಿಕವಾಗಿ ಬೆಳೆದಂತಹ ಒಂದು ಕುಲಕಸುಬು. ಈ ದರ್ಜರು ಅಂತ ಹೇಳ್ತಾರೆ, ಅವರು ಬಟ್ಟೆ ಹೊಲಿಲೇಬೇಕಾಗಿರುತ್ತೆ. ಆಮೇಲೆ ಬುಟ್ಟಿ ಹೆಣೆಯೋರು ಅವರು ಕೂಡ ಅವರ ಕುಲ ಕಸುಬುಗಳ ಆಗಿರ್ತವೆ. ಅವುಗಳ ಎಲ್ಲವನ್ನೂ ಕೂಡ ಅವರು ಬೆಳೆಸ್ಕೊಳ್ಬೇಕಾಗಿರುತ್ತೆ. ವಿವಿಧ ಕರಕುಶಲ ಕಲಾಕೃತಿಗಳ ರಚನೆಯಲ್ಲಿ ತಮ್ಮ ಕೌಶಲ್ಯವನ್ನು ಅಭಿವ್ಯಕ್ತಗೊಳಿಸುತ್ತಾರೆ. ಅಂದ್ರೆ ಕೆಲವರಿಗೆ ಈಗ ತೋರಿಸಿದ ಡ್ರಾಯಿಂಗ್ ಅಂತ ಹೇಳಿ ಆ ಕರ್ನಾಟಕ ರಾಜ್ಯ ಬಿಡಿಸಿದ್ದಾರೆ, ಅದು ಅವನ ಡ್ರಾಯಿಂಗ್ ಆಗಿರುತ್ತೆ. ನಮ್ಮ ಹಿಂದಿ ಸರ್ ಬರ್ತಾರಲ್ವಾ, ಆ ಮಂಜು ಸರ್, ಆ ಮಂಜು ಸರ್ ಕೂಡ ಆರ್ಟಿಸ್ಟ್ ತರ ಎಲ್ಲ ಬೋರ್ಡ್ಗಳನ್ನ ಹೆಸರುಗಳನ್ನ ಬರೀತಾರೆ, ಎಲ್ಲ ಚಿತ್ರಗಳನ್ನ ಬರೀತಾರೆ. ಹಾಗೆ ಒಂದೊಂದು ಕೆಲವು ಜ್ಞಾನದ ಮೇಲೆ ಅವರ ಹಸ್ತ ಕೌಶಲ್ಯದ ಮೇಲೆ ಆ ಜ್ಞಾನವನ್ನ ಕೌಶಲ್ಯವನ್ನ ವ್ಯಕ್ತಪಡಿಸಿಕೊಳ್ತಾರೆ. ನೆಕ್ಸ್ಟ್, ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸುವ ಸ್ವಂತಿಕೆಯಿಂದ ಕೂಡಿದ ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ಆಸಕ್ತಿ ಬೆಳೆಸಿಕೊಳ್ತಾರೆ. ಉದಾಹರಣೆ ನಾನಿರ್ಬೋದು, ನನಗೇನು ಗೊತ್ತಿರ್ಲಿಲ್ಲ, ದೇವಸಿ ಮಾಡುದು ಬಟ್ಟೆ ಎಲ್ಲ ಹೊಲಿತಾ ಇದ್ರು. ನಂತರ ಅದರಲ್ಲೇ ನಮಗೆ ಎಂಬ್ರಾಯ್ಡ್ರಿ ಕಲಿಸ್ಕೊಟ್ರು, ನಿಟ್ಟಿಂಗ್ ಕಲಿಸ್ಕೊಟ್ರು, ಪೇಂಟಿಂಗ್ ಕಲಿಸ್ಕೊಟ್ರು, ಬಟ್ಟೆ ಹೆಣೆಯೋದನ್ನ ಎಲ್ಲವನ್ನು ಕಲಿಸ್ಕೊಟ್ರು. ಆ ಕಲಿಸಿಕೊಟ್ಟಂತಹ ಇಂದ ಮುಂದೆ ನಾವು ಆ ಉದ್ಯೋಗವನ್ನ ಅಥವಾ ಅದೇ ಕೆಲಸವನ್ನ ಮುಂದುವರಿಸ್ಕೊಂಡು ಬಂದಿದ್ವಿ. ಅದು ನಮ್ಮ ಜೀವನಕ್ಕೆ ದಾರಿಯಾಗಿದೆ. ಅಂತವುಗಳೆಲ್ಲವನ್ನು ಕೂಡ ಅಲ್ಲೇ ಲಭ್ಯವಿರುವಂತಹ ವಸ್ತುಗಳನ್ನ ಬಳಸಿ ನಾವು ಆ ಸಂಪನ್ಮೂಲಗಳನ್ನ ಬಳಸಿ ಸ್ವತಃ ಬುದ್ಧಿವಂತಿಕೆಯಿಂದ ನಾವು ಮಾಡ್ತೀವಿ. ತಯಾರಿಸಿದ ಕಲಾಕೃತಿಗಳಿಗೆ ವ್ಯಾಪಾರಿ ಮೌಲ್ಯಗಳನ್ನು ಅನ್ವೇಷಿಸುವ ಸಾಮರ್ಥ್ಯ. ಒಂದು ಬೋರ್ಡನ್ನು ಬರೆದ್ರೆ ಅದು ಟೈಮ್ ಎಷ್ಟನ್ನ ತಗೊಳ್ತೈತೆ, ಅದಕ್ಕೆ ಹಾಕುವಂತಹ ಪೇಂಟಿಂಗ್ ಎಷ್ಟಾಗಿದೆ, ಅಥವಾ ಇದು ಬ್ರಷ್ಗಳು ಪೇಂಟಿಂಗ್ ಮಾಡುವಂತಹ ಕಾಲಾವಕಾಶಗಳು ಎಲ್ಲವೂ ಕೂಡ ಎಷ್ಟು ಆಗ್ಬೇಕು ಆಯ್ತೆ. ಈಗ ಅದನ್ನ ಎಷ್ಟು ಒಂದು ದಿವಸದ ಸಂಬಳ ಎಷ್ಟಿದೆ, ಅವೆಲ್ಲವನ್ನು ಕೂಡ ನಾವು ಏನ್ ಮಾಡ್ತೀವಿ, ಒಂದೇ ಇದರಲ್ಲಿ ಹಾಕಿ ಆ ವ್ಯಾಪಾರವನ್ನ ಅನ್ವೇಷಿಸುವ ಸಾಮರ್ಥ್ಯವನ್ನ ನಾವು ಕಂಡುಹಿಡಿತೀವಿ. ಈಗ ಯಾರಾದ್ರೂ ಒಂದ್ ಮೀಟರ್ ಬಟ್ಟೆ ತಗೊಂಬರ್ರಿ ಅಂತಂದ್ರೆ, ಇಲ್ಲ ಒಂದು ಚಾಪೆ ಹೆಣ್ಕೊಡ್ರಿ ಅಂತಂದ್ರೆ, ಒಂದು ಬುಟ್ಟಿ ಹೆಣ್ಕೊಡ್ರಿ ಅಂತಂದ್ರೆ, ಆ ಬುಟ್ಟಿಯನ್ನ ಹೆಣಲಿಕ್ಕೆ, ಒಂದು ಬಿದಿರನ್ನ ಕಡಿಲಿಕ್ಕೆ, ಅದನ್ನ ಸಿಬುರನ್ನ ತೆಗೆದ್ಬಿಟ್ಟು ನೀಟಾಗಿ ನಯಸ್ಸನ್ನ ಮಾಡ್ಲಿಕ್ಕೆ ಎಷ್ಟು ದಿವಸ ತಗೊಂತೀವಿ, ಅದನ್ನ ಹೆಣಿಲಿಕ್ಕೆ ಎಷ್ಟು ದಿವಸ ತಗೊಂತೀವಿ, ಒಂದು ಮಡಿಕೆಯನ್ನ ಮಾಡಕ್ಕೆ ಎಷ್ಟು ಟೈಮ್ ತಗೊಂತೀವಿ, ಅವೆಲ್ಲವನ್ನು ಕೂಡಿಸಿ ನಾವು ಆ ವಸ್ತುವಿಗೆ ಬೆಲೆ ಕಟ್ಟುವಂತಹ ಕೆಪಾಸಿಟಿ ನಮ್ಮಲ್ಲಿ ಬರ್ತೈತೆ ಅನ್ನೋದೆಲ್ಲವನ್ನು ಕೂಡ ನಾವಿಲ್ಲಿ ತಿಳ್ಕೋಬಹುದು. ಹೀಗೆ ಕರಕುಶಲದಲ್ಲಿ ಕಲಿಯುವಂತಹ ಏನೇನು ಜ್ಞಾನಗಳಿದಾವೆ, ನಾವು ಹೇಗ್ ಮಾಡ್ಬೇಕು ಮತ್ತೆ ಅವುಗಳ ಕಲೆ ಹೇಗೆ ರೂಪಿಸ್ಕೋಬೇಕು, ಅವೆಲ್ಲವನ್ನು ಮಾಡಿದ್ದನ್ನ ನಾವು ಹೇಗೆ ಮಾರಾಟವನ್ನ ಮಾಡಬೇಕು ಅನ್ನೋದು ಎಲ್ಲವನ್ನು ಕೂಡ ನಾವು ತಿಳಿತಾ ಹೋಗ್ಬೇಕು. ಹಾಗೆ ಈಗ ಏನ್ ಮಾಡ್ಬೇಕು ಅಂತಂದ್ರೆ, ನಮಗೆ ಏನ್ ಮಾಡ್ತೀವಿ ಫಸ್ಟ್ ಅನ್ನೋದನ್ನ ತಿಳ್ಕೊಳ್ಳೋಣ. ಏನದು ನಮ್ಮ ಗಮನಕ್ಕೆ ಬರುವಂತಹ ಮನನ ಮಾಡಿಕೊಳ್ಳಬೇಕಾದ ಅಂಶಗಳು, ಮನನ ಮಾಡಿಕೊಳ್ಳಬೇಕಾದ ಬರ್ಕೋಬೇಕೆಲ್ರು. ಅಂಶಗಳು ಏನೇನು ಅಂತಂದ್ರೆ, ಅದರಲ್ಲಿ ಒಂದೇದು, ಈಗ ಕೆಲವೊಂದು ವಿವಿಧ ರೀತಿಯ ಫೈಲ್ ಹೇಳ್ತೀನಿ. ವಿವಿಧ ರೀತಿಯ ಫೈಲ್ ತಯಾರಿಕೆ, ಫೈಲ್ ಅಥವಾ ಕಡತ ತಯಾರಿಕೆ. ಎರಡನೇದು ಪೆನ್ ಸ್ಟ್ಯಾಂಡ್ಗಳ ತಯಾರಿಕೆ. ಮೂರನೇದು ವಿವಿಧ ಮಾದರಿಯ ಉಡುಗೊರೆ ಡಬ್ಬಗಳು.
ಇವು ಫಸ್ಟ್ ನಾವೇನ್ ಮಾಡ್ತಾ ಇದೀವಿ ಅನ್ನೋದು ಎಲ್ಲವನ್ನು ಕೂಡ ನಾವು ತಗೋಬೇಕು. ಏನ್ ಮಾಡ್ಬೇಕು ಈಗ ಅನ್ನೋದನ್ನ ಹೇಳ್ಕೋಬೇಕು. ಈಗ ನಾವು ಫಸ್ಟ್ ನಾವು ಉಡುಗೊರೆ ಡಬ್ಬ ಮಾಡ್ಬೇಕಾ, ಇಲ್ವಾ ಫೈಲ್ಗಳನ್ನ ಮಾಡ್ಬೇಕಾ, ಇಲ್ಲ ಪೆನ್ ಸ್ಟ್ಯಾಂಡ್ ಅನ್ನ ಮಾಡ್ಬೇಕಾ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಆಮೇಲೆ ವಿವಿಧ ರೀತಿಯ ಫೈಲ್ ತಯಾರಿಕೆ ಅಂತಂದ್ರೆ ಬೇಕಾದಷ್ಟು ಇರ್ತವೆ. ನಮಗೆ ಏನ್ ಬೇಕು? ದಪ್ಪ ರೊಟ್ಟುಗಳು ಬೇಕು, ಮೇಲೆ ಹಾಕುವಂತ ಸೀಟ್ ಬೇಕು, ಸ್ಪ್ರಿಂಗ್ಗಳ ಬೇಕು, ಅವನ್ನ ಬಿಚ್ಚಿ ಮತ್ತೆ ಕೂಡಿಸಿ ಇಡುವಂತ ಸ್ಪ್ರಿಂಗ್ಗಳು ಬೇಕು. ಒಟ್ಟು ಅವು ಕಡತಕ್ಕೆ ಬೇಕಾಗುವಂತಹ ಎಲ್ಲ ಸಾಮಗ್ರಿಗಳು ಬೇಕಾದ್ರೆ ಎಲ್ಲಾ ರೀತಿಯ ಫೈಲುಗಳನ್ನ ನಾವೇ ಕೂಡ ತಯಾರಿಸಬಹುದು. ಪೆನ್ ಸ್ಟ್ಯಾಂಡ್ಗಳಿದೆ, ವಿವಿಧ ವಿನ್ಯಾಸದಲ್ಲಿದೆ. ಒಂದನ್ನಾದ್ರೂ ಮಾಡ್ಬೋದು, ನಾವು 4 5 ಸೇರಿ ಒಂದನ್ನ ಮಾಡ್ಬೋದು. ಈ ರೀತಿಯ ಪೆನ್ ಸ್ಟ್ಯಾಂಡ್ಗಳನ್ನ ಮಾಡುವ ವಿನ್ಯಾಸಗಳನ್ನು ತಗೋಬೇಕು. ವಿವಿಧ ಮಾದರಿಯ ಉಡುಗೊರೆ ಡಬ್ಬಗಳು. ಈಗ ಒಂದ್ ಸ್ಯಾರಿ ತಂದಿರ್ತೀರಾ, ಇಲ್ಲ ನಿಮ್ ಶರ್ಟೆ ತಂದಿರ್ತೀರಾ, ಆ ಕವರನ್ನ ನಾವು ಬಿಸಾಕ್ಬಾರ್ದು, ಎಸಿಬಾರ್ದು, ಅದನ್ನ ಹಂಗೆ ಇಡಬೇಕು. ಅದಕ್ಕೆ ಬೇಕಾಗುವಂತ ಸೀಟುಗಳನ್ನ, ಇಲ್ಲ ಚಿತ್ರ ಚಿತ್ರವಾದ ಸೀಟುಗಳು ಸಿಗ್ತವೆ, ಅವನ್ ತಗೊಂಡ್ ಬಂದ್ಬಿಟ್ಟು ಎಲ್ಲಾ ಕಡೆನೂ ಅದ್ರ ಮೇಲೆ ಗಮ್ಮ ಕಟ್ಟಿಸ್ಬಿಟ್ಟು ನೀಟಾಗಿ ಮಡಚ್ಬಿಟ್ಟು ಪಿನ್ ಹೊಡೆದ್ಬಿಟ್ಟು ಅದ್ರೊಳಗಡೆ ಏನಾದ್ರೂ ಇಟ್ಬಿಟ್ಟು ನಾವು ಉಡುಗೊರೆ ಡಬ್ಬಗಳನ್ನ ಕೊಡ್ಬೋದು. ಅದು ನಮ್ಮ ಕಲೆಯಿಂದ ಬರ್ತದೆ. ಈಗ ನಿಮಗೆ ಏನು ಸಿಕ್ಲಿಲ್ಲ, ನಮ್ಗೆ ನಮ್ಮ ಸುತ್ತಮುತ್ತ ಪರಿಸರ ಇದೆ, ಪರಿಸರದಲ್ಲಿ ಮರ ಗಿಡಗಳಿದಾವೆ, ಅವನ್ನ ಎರಡೆರಡೆ ಎರಡೆರಡೆ ಎಲ್ಲಾ ಹೆಸರುಗಳನ್ನ ತಗೋಬೇಕು. ಅವೆಲ್ಲವೂ ತಗೊಂಡ್ಬಿಟ್ಬಿಟ್ಟು ನಾವು ಕಟ್ಟಬೇಕು ನೀಟಾಗಿ. ಕಟ್ಟಿಬಿಟ್ಟು ಮೇಲ್ಗಡೆ ಒಂದು ಒಂದು ಸಿವುಡು ತರ ಮಾಡ್ತೀವಿ. ಆ ಸಿವುಡಿಗೆ ಒಂದ್ 4 ಹೂವು, ಇಲ್ಲಿ ತಂಗಡಿಗೆ ಹೂವು ಇರ್ಬೋದು, ಇಲ್ಲ ಅಂತಂದ್ರೆ ಸೂರ್ಯಕಾಂತಿ ಹೂವು ಇರ್ಬೋದು, ಪೇಪರ್ ಹೂವು ಇರ್ಬೋದು, ಅದಕ್ಕೆ ಇಟ್ಬಿಡೋದು. ಇಟ್ಬಿಟ್ಟು ಮೇಲೆ ಆ ಗ್ಲಾಸ್ ಸೀಟ್ ಅನ್ನ ಹಾಕಿಬಿಟ್ಟು ಗಮ್ ಹಾಕಿ ಇಡ್ಬೇಕು. ಮೇಲೆ ಚಿತ್ರವಾದ ಬರುವಂತಹ ಒಂದು ಇದನ್ನ ಹಾಕಿ ಕಟ್ಟಿ ನಾವು ಉಡುಗೊರೆಯನ್ನಾಗಿ ಮಾಡ್ಬೋದು. ಅದು ಸುಮ್ಮನೆ ಕುತ್ಕೊಂಡ್ರೆ ಬರೋದಿಲ್ಲ. ಈ ಹಶಕೊಟ್ರಿಗಳಿದಾವೆ, ಸುಬಬುಲ್ಲ ಗಿಡಗಳಿದಾವೆ, ಇದು ಕ್ರೋಟಾನ್ ಇದೆ, ಅವೆಲ್ಲವನ್ನು ಬಳಸಿ ನಾವು ಉಡುಗೊರೆಯಾಗಿ ಅಥವಾ welcome ಮಾಡ್ಲಿಕ್ಕಾಗಿ ಒಂದೊಂದು ರೋಸನ್ನ ಇಟ್ಬಿಟ್ಟು ನಾವು ಅದರಲ್ಲಿ ಕೊಡ್ಬೋದು. ಆ ರೀತಿಯ ಮಾಡುವಂತಹ ಕಲೆ ನಮ್ಮಲ್ಲಿ ಬರಬೇಕು. ಆಮೇಲೆ ಬೇಕಾಗುವಂತಹ ವಸ್ತುಗಳು, ಒಂದು ವಿವಿಧ ರೀತಿಯ ಫೈಲ್ ತಯಾರಿಕೆಗೆ, ಒಂದು ಫೈಲ್ ತಯಾರಿಕೆಗೆ ಏನ್ ಬೇಕು? ಏನ್ ಬೇಕಾ ಹೇಳ?
Drawing sheet.
ಒಂದ್ ಡ್ರಾಯಿಂಗ್ ಶೀಟು, ಅಳತೆ ತಗೊಳಕ್ಕೆ ಸ್ಕೇಲು. ನೆಕ್ಸ್ಟ್ ಮತ್ತೆ ಏನ್ ಬೇಕು?
ಮಿಸ್, ಅದಕ್ಕೆ ಹೊಡೆಯಕ್ಕೆ ಇವು ಬೇಕು, ಪಂಚರ್ ಪಂಚರ್
ಪಂಚ್ ಬೇಕು, ಸಿಸರ್ ಬೇಕು, ಅದನ್ನ ಹಾಕ್ಲಿಕ್ಕೆ ಇನ್ನೊಂದು ಫ್ಲಾಟ್ ಆಗಿರೋ ಇದು ಮೆಟಲ್ ಪ್ಲೇಟ್ ತಂತಿ ಬೇಕು.
ಬೇಕು, ಮೆಟಲ್.
ನೆಕ್ಸ್ಟ್ ಅವನ್ನ ಸಿಗಿಸ್ಲಿಕ್ಕೆ ಕಡ್ಡಿ ತಂತಿ ಬೇಕು.
ಹಳೆ ಫೈಲ್ಗಳ ಕಡ್ಡಿಗಳು ಬೇಕು.
ನಾವೇ ಹಾಗೆ ರೆಡಿ ಮಾಡಬಹುದು. ಆ ಇಷ್ಟು ಸಾಮಗ್ರಿಗಳು ಬೇಕಾದ್ರೆ ನಮ್ಮ ಫೈಲ್ 10 ರೂಪಾಯಿ ಕೊಟ್ಟು ಒಂದು ಫೈಲ್ ತರೋದ್ಕಿಂತ 10 ರೂಪಾಯಿ ಕೊಟ್ಟು ಒಂದು ಡ್ರಾಯಿಂಗ್ ಶೀಟ್ ತಂದ್ರೆ ಎರಡು ಪೇಪರ್ ಕಡದ ಫೈಲ್ಗಳನ್ನ ಮಾಡ್ಬೋದು, ಹೌದಲ್ವಾ? ನೀವು ಉದಾಹರಣೆ ನೀವು ಮಾಡಿದೀರ, ಹೌದಲ್ವಾ? ನಾಳೆ ಯಾರಾದ್ರೂ ಮಾಡೋ ಅಂತವ್ರಿದ್ರೆ ತಗೊಂಬನ್ನಿ, ಅದನ್ನ ವಿಡಿಯೋ ಕ್ಲಾಸ್ ಅಲ್ಲಿ ನಾವು ಮಾಡ್ಬಿಟ್ಟು ತೋರ್ಸೋಣ. ಹೋದ್ ಸರಿ ಎಲ್ಲ ಮಾಡಿ ತೋರ್ಸಿದೀವಿ. ಕಡತಗಳಿರ್ಬೋದು, ಫೈಲ್ಗಳಿರ್ಬೋದು, ಪೆನ್ ಸ್ಟ್ಯಾಂಡ್ ಇರ್ಬೋದು, ವಿವಿಧ ರೀತಿಯ ಈ ಚಿತ್ರಗಳನ್ನ ಮಾಡಿಬಿಟ್ಟು ಹಾಕಿದೀವಿ, ಗೊತ್ತಾಯ್ತಲ್ಲ? ಈ ರೀತಿಯಾಗಿ ಬೇಕಾಗುವಂತ ವಸ್ತುಗಳು ನಮ್ಮ ಗಮನಕ್ಕೆ ಬಂದಿರ್ಬೇಕು. ಇದಕ್ಕೇನು ವಿನ್ಯಾಸಗಳು ಯಾವ ರೀತಿ ನಾವು ಕಟ್ ಮಾಡಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಂಡು, ಆಮೇಲೆ ಡಬ್ಬಗಳು ನಿಮ್ಗೆ ಗೊತ್ತಿದೆಯಲ್ಲ, ಆ ಡಬ್ಬಕ್ಕೆ ಮೇಲೆ ಸುತ್ತಬಿಟ್ಟು ಕೊಡ್ಬೋದು. ಈ ರೀತಿಯಾಗಿ ಕಡತಗಳನ್ನ ತಯಾರಿಸೋದು, ಒಂದು ಚಿತ್ರಗಳನ್ನ ಬಿಡಿಸ್ಬಿಟ್ಟು ಪೇಪರ್ ಅನ್ನು ಕಟ್ ಮಾಡೋದು, ಇವೆಲ್ಲವೂ ಕೂಡ ನಮ್ಮಲ್ಲಿ ಬರಬೇಕು. ನೆಕ್ಸ್ಟ್, ನಾವು ಒಂದು ಫೈಲ್ ಅನ್ನ ಮಾಡ್ಬೇಕಾದ್ರೆ ಅದರ ಉಪಯೋಗಗಳನ್ನ ತಿಳ್ಕೋಬೇಕು, ಹೌದಲ್ವಾ? ಏನಿದೆ ಅದರ ಉಪಯೋಗ, ಏನಿದೆ ಫೈಲಿನ?
ಮಿಸ್, ಅದರೊಳಗೆ
ಸ್ಟ್ಯಾಂಡ್ ಅಪ್.
F1 F2 ಇದಾಕ್ಬೋದು ಮಿಸ್, ಆನ್ಸರ್ ಪೇಪರ್, ವೃತ್ತಿ ಶಿಕ್ಷಣ.
ವೃತ್ತಿ ಶಿಕ್ಷಣದ ಆನ್ಸರ್ ಪೇಪರ್ ಹಾಕ್ಬೋದು, ಮತ್ತೆ
ಮಿಸ್, ಮತ್ತೆ ಚಟುವಟಿಕೆಗಳನ್ನು ಮಾಡಿರುವಂತಹ ಪೇಪರ್ಗಳನ್ನ ಅದರೊಳಗೆ ಇಡ್ಬೋದು.
ಇಡಬಹುದು, ಮತ್ತೆ
ಮ್ಯಾಮ್, ನಮಗೆ ಸಂಬಂಧಪಟ್ಟಂತ ಪರ್ಸನಲ್ ಡಾಟಾಗಳನ್ನೆಲ್ಲ ಅದ್ರೊಳಗಡೆ ಇಡ್ಬೋದು.
ಮತ್ತೆ
ಮಿಸ್, ಕಸೂತಿ ಬಟ್ಟೆಗಳನ್ನು.
ನೆಕ್ಸ್ಟ್ ಮತ್ತೆ
ಡ್ರಾಯಿಂಗ್
ಮತ್ತೆ ಹೌದಲ್ವಾ? ಸಿಡೌನ್ ಹೇಳ್ತೀನಿ. ಚೆನ್ನಾಗಿ ಉತ್ತರ ಕೊಟ್ಟಿದ್ದೀರಾ ಮಕ್ಕಳೇ. ಏನಂತಂದ್ರೆ ನಾವು ಈಗ 8ನೇ ತರಗತಿಯಿಂದ ಸಪರೇಟ್ ಮಾಡಿಸಿ ಕೂರಿಸಿರ್ತೀವಿ, 9ನೇ ತರಗತಿಯಿಂದ ಸಪರೇಟ್ ಮಾಡಿ ಕೂರಿಸಿದೀವಿ, 10ನೇ ತರಗತಿ ಅಂತೇಳಿ ಸಪರೇಟ್ ಕೂರಿಸಿದೀವಿ. ನಾವು ನಿಮ್ಮ ಎಲ್ಲ ಹೆಸರುಗಳ ಮತ್ತೆ ಪೇರೆಂಟ್ಸ್ಗಳ ನೇಮು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು, ನೀವು ಯಾವಾಗ ದಾಖಲಾತಿ ಹೊಂದಿದ್ದೀರಾ, ಯಾವಾಗ ಎಕ್ಸಾಮ್ ಅನ್ನ ಪಡ್ಕೊಂಡಿದ್ದೀರಾ, ಎಷ್ಟು ಮಾರ್ಕ್ಸ್ ತೆಗೆದಿದ್ದೀರಾ, ಯಾವ್ಯಾವ ಸಬ್ಜೆಕ್ಟ್ ಅಲ್ಲಿ, ಅಲ್ವಾ? ಎಷ್ಟನೇ ಹಂತದಲ್ಲಿ ನೀನು ಉತ್ತೀರ್ಣ ಆಗಿದೀಯಾ ಎಲ್ಲವೂ ಕೂಡ ಆ ಫೈಲಲ್ಲಿ ನಾವು ಇಟ್ಟಿರ್ತೀವಿ. ನೀನು ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳು ಇದ್ರು ಕೂಡ ನೀನು ಅಲ್ಲಿಂದ ಬಂದು ನನ್ನನ್ನ ದಾಖಲಾತಿ ಬರ್ಕೊಡ್ರಿ ಅಂತಂದ್ರೆ ನಾವು ತೆಗಿಲೇಬೇಕು. ಆಗ ತೆಗಿಬೇಕು ಅಂತಂದ್ರೆ ಈ ಫೈಲ್ಗಳು ಅಥವಾ ಬುಕ್ಕುಗಳು ಒಂದು ಕಡೆ ಶೇಖರಣೆಯಾಗಿ ಇರಬೇಕು. ಅದು 1966ನೇದೇ ಇರಬಹುದು, 1973 ಇರಬಹುದು, ಅದರ ಹಿಂದಿಂದು 1110 ಇರಬಹುದು. ಎಲ್ಲವೂ ಕೂಡ ಆ ಫೈಲ್ಗಳಲ್ಲಿ ಇಟ್ಟಿರ್ತೀವಿ. ಆದ್ರೆ ಆ ಫೈಲ್ ಹೇಗಿರ್ಬೇಕು? ಮಳೆಗೆ ನೆನೆದ್ರೂ ಕೂಡ ಅದು ಹಾಳಾಗದ ರೀತಿಯಲ್ಲಿರಬೇಕು. ಅವುಗಳೆಲ್ಲವನ್ನು ಇಷ್ಟೇ ವರ್ಷದ ಫೈಲ್ ಅಂತ ಹೇಳ್ಬಿಟ್ಟು ಏನು 1110ರಿಂದ 1996ವರೆಗೂ ಅಲ್ಲಿ ಬರೆ ದಾಖಲಾತಿ ಪುಸ್ತಕ ಪುಸ್ತಕ ಅಂತ ಬರೆದಿದ್ರೆ ಅಲ್ಲಿಂದ ಅಲ್ಲಿಗೆ ಯಾರೇ ಬಂದ್ರು ಕೂಡ ಅದೇ ಫೈಲನ್ನ ನೀವು ಫಸ್ಟ್ ಯಾವ ವರ್ಷದಲ್ಲಿ ನೀವು ಉತ್ತೀರ್ಣರಾಗಿದ್ದೀರಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ. ಅವಾಗ ಈ ಫೈಲ್ ಅನ್ನ ತೆಗೆದ್ರೆ ಅವರ ಹೆಸರು, ಅವರ ಡೇಟ್ ಆಫ್ ಬರ್ತ್ ಎಲ್ಲವೂ ಕೂಡ ಅದರಲ್ಲಿ ಸಿಗ್ತಿದೆ, ಹೌದಲ್ವಾ? ಅದು ಫೈಲ್ ನ ಉಪಯೋಗ, ಹೌದಲ್ವಾ? ಇಷ್ಟಿದೆ. ಅದನ್ನ ಏನಿದೆ ಅಂತ ಈಗ ನಿಮಗೆ ಏನೇ ಬರ್ಸೋದಕ್ಕಿಂತ ನಾನು ಬರಿತಾ ಇರ್ತೀನಿ, ಹಾಗೆ ನೀವು ಬರ್ಕೊಳ್ತಾ ಹೋಗಿ. ಉಪಯೋಗವೇನು? ಒಂದು ಕಡತದ ಅಥವಾ ಫೈಲಿನ ಉಪಯೋಗವೇನು? ಬಹಳ ಮುಖ್ಯ ದಾಖಲೆಗಳನ್ನು ಇರಿಸುವ ವಸ್ತು ಸಾಧನವಾಗಿದ್ದು ಕಾಗದ, ಹಲವು ಉಪಕರಣಗಳ ಹಲವು ಪದರಗಳ ಸೇರಿಸಿ ಗಟ್ಟಿಯಾಗಿ ದೃಢವಾಗಿ ತಯಾರಿಸಲಾಗುತ್ತದೆ. ಇವುಗಳನ್ನು ಒಂದು ಪ್ರಾಮಾಣಿಕ ಅಳತೆಗೆ ಅಥವಾ ಅನುಕೂಲಕ್ಕೆ ತಕ್ಕಂತೆ ಇಚ್ಛೆಗೆ ಅನುಸಾರವಾಗಿ ತಯಾರಿಸಲಾಗುತ್ತದೆ. ಹೌದಲ್ವಾ? ಅವರಿಗೆ ಇಚ್ಛೆಗೆ ಅನುಸಾರವಾಗಿ ತಯಾರಿಸ್ತದೆ. ಈಗ ಕೆಲವೊಂದು ಕೋರ್ಟಲ್ಲಿ ಹೋದ್ರೆ, ಒಂದ್ ನಿಮಿಷ, ನಾವು ಈಗ ಕೋರ್ಟಲ್ಲಿ ಹೋದ್ರೆ ಯಾವ್ದೋ ಒಂದು ಆಸ್ತಿಗೆ ನಮ್ ತಾತ ಹಾಕಿರ್ತಾರೆ. ಆ ತಾತ ಹಾಕಿದಂತಹ ಕೋರ್ಟಲ್ಲಿ ಅವಿನ್ನೂ ದಾಖಲೆಗಳನ್ನ ಹೋಗಿ ಕೇಳಿದ್ರೆ ಸಿಗುತ್ತೆ, ಗೊತ್ತಾಯ್ತಾ? ಆ ಕಡತಗಳಲ್ಲಿ, ಈ ಫೈಲ್ಗಳಲ್ಲಿ ಎಲ್ಲ ಅಡಕವಾಗಿರ್ತವೆ. ಹಾಗಾಗಿ ನಾವು ಫೈಲು ಬಹಳ ಮುಖ್ಯ. ಅದಕ್ಕೆ ಹೇಳಿದರೆ ಮುಖ್ಯ ದಾಖಲೆಗಳನ್ನು ಇರಿಸುವ ವಸ್ತು ಸಾಧನವಾಗಿದ್ದು ಕಾಗದವು ಹಲವು ಪದರಗಳನ್ನ ಹೊಂದಿ ಅವುಗಳನ್ನು ಸೇರಿಸಿ ಗಟ್ಟಿಯಾಗಿ ದೃಢವಾಗಿ ನಾವು ತಯಾರಿಸಲಾಗುತ್ತದೆ. ಇವುಗಳನ್ನು ಒಂದು ಪ್ರಾಮಾಣಿಕ ಅಳತೆಗೆ ಮತ್ತೆ ಅಥವಾ ಅನುಕೂಲಕ್ಕೆ ತಕ್ಕಂತೆ ಮಾಡಿರ್ತೀವಿ, ಹೌದಲ್ವಾ? ನಾವು ನಿಮಗೆ ಕೇವಲ ಒಂದು ಡ್ರಾಯಿಂಗ್ ಶೀಟ್ ಅಲ್ಲಿ ಕಲಿಕೆಗಾಗಿ ನಾವು ವರ್ಷ ವರ್ಷನೂ ಕೂಡ ಮಾಡಿಸ್ತಾ ಹೋಗ್ತೀವಿ. ಆದ್ರೆ ನಮ್ಮ ಶಾಲೆಯಲ್ಲಿ ನಿಮ್ಮಗಳ ಎಲ್ಲವನ್ನ ಇಡ್ಲಿಕ್ಕೋಸ್ಕರ ದಪ್ಪವಾದ ಕಡತಗಳ ಅಥವಾ ಫೈಲ್ಗಳನ್ನ ಇಟ್ಟಿರ್ತೀವಿ. ಹಾಗೆ ನಮಗೆ ಅನುಕೂಲಕ್ಕೆ ತಕ್ಕಂತೆ ನಾವು ನಿಮ್ಮ ಕಲಿಕೆಗಾಗಿ ಪ್ರತಿ ವರ್ಷನೂ ಮಾಡಿಸ್ತಾ ಹೋಗ್ತೀನಿ. ಆದ್ರೆ ಅವು ಅಲ್ಲಿರುವಂತವು ವರ್ಷಾನುಗಟ್ಟಲೆ ನಮಗೆ ಸೇಫ್ ಆಗಿ ಇಡಬೇಕಾಗುತ್ತೆ. ಅದಕ್ಕೆ ನಾವು ಅವುಗಳನ್ನ ಮಾಡ್ತೀವಿ. ಇಲ್ಲಿಗೆ ಈ ಪಾಠವನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಧನ್ಯವಾದಗಳು.